ಇವತ್ತಿನ ವಿಡಿಯೋ ಏನಪ್ಪ ಅಂದರೆ ನಮ್ಮ ಅಣ್ಣ ಮಗಳದ್ದು ಮದುವೆ ಇತ್ತು. ಎಲ್ಲಪ್ಪ ಅಂದರೆ ಮಾಡಿಕೆರೆ ಕ್ರಾಸಲ್ಲಿ. ಯಾವುದಪ್ಪ ಚೌಟ್ರಿ ಅಂದರೆ ವಿ ಪಿ ಪ್ಯಾಲೇಸ್ ಅಂತ. ತುಂಬ ಚೆನ್ನಾಗಿತ್ತು, ಭಾಳ ಚೆನ್ನಾಗಿದೆ. ಪಾರ್ಕಿಂಗ್ ಎಲ್ಲ ನೋಡಿ ತುಂಬ ದೊಡ್ಡದಾಗಿದೆ, ತುಂಬ ಚೆನ್ನಾಗಿ. ಎಂಟ್ರೆನ್ಸಲ್ಲೇ ಭಾಳ ಚೆನ್ನಾಗಿತ್ತು, ಗ್ರ್ಯಾಂಡಾಗಿತ್ತು. ಎಲ್ಲಪ್ಪ ಬರ್ತಾಯಿದ್ದೀವಿ ಅಂದರೆ ನಮ್ಮ ಮಕ್ಕಳೆಲ್ಲ ಈಶಾ ಟೆಂಪಲ್ಗೆ ಬಂದ್ವಿ ಏನಪ್ಪ ಅನ್ನೋ ಫೀಲ್ ಆಯಿತು. ಯಾಕಂದರೆ ಈಶಾ ಟೆಂಪಲ್ದೆಲ್ಲ ಇಟ್ಟಿದ್ದರು, ಭಾಳ ಚೆನ್ನಾಗಿತ್ತು. ಹಾಗೆ ಸೆಲ್ಫಿ ತೊಗೊಳಕ್ಕೆ, ಪಕ್ಕದಲ್ಲಿ ಫೋಟೋ ಶೂಟ್ ಮಾಡೋಕ್ಕೆಲ್ಲ ಅರೇಂಜ್ಮೆಂಟ್ ಇತ್ತು, ಭಾಳ ಚೆನ್ನಾಗಿತ್ತು. ಇದುವರೆಗೂ ನಮ್ಮೂರಲ್ಲಿ ಯಾರೂ ಮಾಡಿರಲ್ಲ ಅನಿಸುತ್ತೆ ಈ ಥರ ಮದುವೆ. ಭಾಳ ಚೆನ್ನಾಗಿತ್ತು ನೋಡು ಇದು. ಹಾಗೆ ರಿಸೆಪ್ಷನ್ ಆರು ಗಂಟೆಗೆ ಸ್ಟಾರ್ಟ್ ಆಗಿದೆ. ತುಂಬ ಕ್ರೌಡ್ ಇತ್ತು, ತುಂಬ ಜನ ಬಂದಿದ್ದರು. ಈ ಥರ ಜನ ನಾನು ಎಲ್ಲೂ ನೋಡಿಲ್ಲ. ನಾನು ಇದುವರೆಗೂ ಎಷ್ಟೊಂದು ಜನ ಮದುವೆಗೆ ಹೋಗಿದ್ದೀನಿ, ಈ ಥರ ಎಲ್ಲೂ ನೋಡಿಲ್ಲ. ಹಾಗೆ ಫುಲ್ ಕ್ರೌಡ್ ಇತ್ತು. ಹಾಗೆ ಫೋಟೋ ತೆಗೆಸ್ಕೊಂಡು ಊಟಕ್ಕೆ ಬಂದ್ವಿ. ಊಟ ಎಲ್ಲ ಮುಗಿಸ್ಕೊಂಡು ಹೊರ್ಗಡೆ ಬಂದ್ವಿ. ಅಲ್ಲೇ ಬೀಡ ಎಲ್ಲ ಕೊಡ್ತಾಯಿದ್ರು. ಬೀಡ ಎಲ್ಲ ತಿಂದ್ಕೊಂಡು ಹಾಗೆ ಪಕ್ಕದಲ್ಲಿ ಐಸ್ ಕ್ರೀಮ್ ಇತ್ತು ಮಕ್ಕಳಿಗೆ. ಐಸ್ ಕ್ರೀಮ್ ತಗೊಂಡು ಪಾನಿಪುರಿ, ಜ್ಯೂಸು ಎಲ್ಲ ಅರೇಂಜ್ಮೆಂಟ್ ಚೆನ್ನಾಗಿತ್ತು, ಭಾಳ ಚೆನ್ನಾಗಿತ್ತು. ತುಂಬ ಖುಷಿಯಾಯಿತು. ಆ ಥರ ಫೀಲಿಂಗು ಸಿಗಲ್ಲ ಅನಿಸುತ್ತೆ. ಯಾಕೆಂದರೆ ನೆಂಟರು, ಫ್ರೆಂಡ್ಸು ತುಂಬ ಜನ ಬಂದರು. ಮಾತಾಡಿಸಿ ಅವ್ರ ಹತ್ರ ಮಾತಾಡಿಕೊಂಡು ಸೆಲ್ಫಿ ತಗೊಂಡು ಒಟ್ಟಿಗೆ ತುಂಬ ಖುಷಿ ಆಯಿತು. ಆ ಫೀಲಿಂಗೇ ಬೇರೆ, ಆ ಥರ ಫೀಲ್ ಎಲ್ಲೂ ಸಿಕ್ಕಲ್ಲ. ಈ ಥರ ಆವಾಗವಾಗ ಮದುವೆಗೆ ಹೋಗಿ ಫ್ರೆಂಡ್ಸ್, ಹಾಗೆ ಎರಡು ಮೂರು ನೆನಪಿಗೆ ಸೆಲ್ಫಿ ತಗೊಂಡು ಬರೋದಷ್ಟಿಗೆ ಹನ್ನೊಂದು ಗಂಟೆ ಆಯಿತು. ಇದು ಫ್ರೆಂಡ್ಸ್ ಇವತ್ತಿನ ವೀಡಿಯೋ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್.